Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ನಾಳಿನ ಪ್ರೋಮೋ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಶ್ರುತಿ ಮದುವೆಗೆ ಹೋಗ್ತೀನಿ ಅಂತ ಹೇಳಿದಾಗ ಅಪ್ಪ ಅಮ್ಮ ಇಬ್ಬರು ಕೂಡ ಒಪ್ಕೊಳ್ಳಲ್ಲ. ನೀನೇನಾದರೂ ಮದುವೆಗೆ ಹೋಗೋದಾದ್ರೆ ನಾವು ಕೂಡ ಜೊತೆಲಿ ಬರ್ತೀವಿ ಅಂತ ವಾಸುದೇವನ್ ಹೇಳ್ತಾರೆ. ಶ್ರುತಿ ತುಂಬಾನೇ ಕೋಪ ಮಾಡ್ಕೊಂಡು ಮೇಲೆ ಹೋಗಿ ರಾಜ್ಗೆ ಕಾಲ್ ಮಾಡ್ತಾಳೆ. ನಮ್ಮ ಫ್ರೆಂಡ್ಸ್ ನೀನು ನಾನು ನೋಡ್ಬೇಕಂತೆ, ಬನ್ನಿ ಮದ್ವೆಗೆ ಹೋಗೋಣ ಅಂತ ಕರೀತಾಳೆ. ಸೊ ರಾಜ್ ಕೂಡ ಬರ್ತಾನೆ. ಈ ಕಡೆ ಶ್ರುತಿ ರೆಡಿಯಾಗಿ ರಾಜ್ ಜೊತೆ ಮದ್ವೆಗೆ ಹೊರಡ್ತಾಳೆ. ಆ ಸೀನಲ್ಲಿ ಕಟ್ಟಾದ್ರೆ ಈ ಕಡೆ ರವಿ ಮೀನಾ ಹತ್ರ ಎಲ್ಲ ಹೇಳ್ತಾ ಇರ್ತಾನೆ. ಪ್ರೀತಿಸಿದಿನತ್ಗೆ ಅವಳು ನನ್ನ ಹೆಂಗೆ ಬಿಟ್ಕೊಡೋಕ್ಕಾಗುತ್ತೆ, ನೀವೇ ಏನಾದರೂ ಮಾಡಿ ಹೆಲ್ಪ್ ಮಾಡಿ ಅಂತ ಕೇಳ್ತಾ ಇರ್ತಾನೆ. ಅದಕ್ಕೆ ಮೀನಾ, ನಿಮ್ಮ ಅಪ್ಪ ಅಮ್ಮ ನಿನ್ನ ಮೇಲೆ ಜೀವನ ಇಟ್ಕೊಂಡಿದ್ದಾರೆ, ನೀನು ಅವಳನ್ನ ಮರೆಯೋದೇ ಸರಿ ಅಂತ ಹೇಳ್ತಾ ಇರ್ತಾಳೆ. ನಾನು ಅವಳನ್ನೇನಾದರೂ ಮರ್ತರೆ ನಾನು ಸತ್ತಂಗೆ ಅದಕ್ಕೆ ಅಂತ ರವಿ ಹೇಳ್ತಾ ಇರ್ತಾನೆ. ಬನ್ನಿ ಅದಕ್ಕೆ ಮಾತಾಡ್ಕೊಂಡು ಬರೋಣ ಶ್ರುತಿ ಹತ್ರ ಅಂತ ಹೇಳಿದಾಗ, ಸರಿ ರವಿ ಆಯಿತು, ಹೋಗಿ ಮಾತಾಡ್ಕೊಂಡು ಬಂದಮೇಲೆ ಮಾವನ ಹತ್ರ ಎಲ್ಲ ಸತ್ಯನೂ ಹೇಳೋಣ, ಮಾವ ಖಂಡಿತ ಏನಾದರೂ ಸಹಾಯ ಮಾಡ್ತಾರೆ ಅಂತ ಮೀನಾ ಹೇಳ್ತಾಳೆ. ಸರಿ ಆಯಿತು ಅಂತ ರೆಡಿಯಾಗಿ ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಶ್ರುತಿ ಮತ್ತೆ ರವಿ ಇಬ್ರು ಮದ್ವೆಗೆ ರೆಡಿಯಾಗಿ ನಿಂತಿರ್ತಾರೆ. ಮೀನಾ ಅಲ್ಲಿಗೆ ಬಂದು ನೋಡ್ತಿರುವಾಗಲೇ ರವಿ ಶ್ರುತಿ ಕೂತ್ಕೆಗೆ ತಾಲಿ ಕಟ್ಟಕ್ಕೆ ಅಂತ ಹೋಗ್ತಿರ್ತಾನೆ. ಮೀನಾ ಅದನ್ನ ನೋಡಿ ತುಂಬಾನೇ ಶಾಕ್ ಆಗಿ ರವಿ ಅಂತ ಜೋರಾಗಿ ಕೂಗ್ತಾಳೆ. ಮೀನಾ ಮದ್ವೆನ ನಿಲ್ಲಿಸ್ತಾಳ ಅಥವಾ ರವಿ ಅದನ್ನೂ ಮೀರಿ ಶ್ರುತಿ ಕುತ್ತಿಗೆಗೆ ತಾಳಿ ಕಟ್ತಾನ ಅನ್ನೋದನ್ನೆಲ್ಲ ನಾಳೆನ ಸಂಚಿಕೆಯಲ್ಲಿ ನೋಡೋಣ. ಇಲ್ಲಿಗೆ ನಾಳಿನ ಪ್ರೋಮೋ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.